ವಿಶ್ವಾಸ ಇದೆ.
ಸರ್, ನೀವು ದೇವರು ಅಂತೆಲ್ಲ ತಿಳ್ಕೊಬೇಕು ನಾನು.
ಇಲ್ಲ ಇಲ್ಲ ಅಲ್ಲ ಇಲ್ಲ ಅಲ್ಲ ಸರ್, ಇಲ್ಲ.
ಇಲ್ಲ ಸರ್, ನೀವು ಎಲ್ಲ ಎಲ್ಲ ನಿಮ್ಮ ಪಾದ, ನಮ್ಮ ಪಾಲಿಗೆ ನೀವು ದೇವರು ಸರ್. ಒಂದು ಪೆನ್ನಲ್ಲಿ ನಾವು ಹುಷಾರಾಗಿದ್ದೀವಿ ಸರ್, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ.
ನಮಸ್ಕಾರ ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಇವತ್ತು ವೆಂಕಟೇಶ್ ಅವರು ನಾಗಮಂಗಲ ತಾಲೂಕು ಮಂಡ್ಯ ಡಿಸ್ಟಿಕ್ ಇಂದ ಬಂದಿದ್ದಾರೆ ತಮ್ಮ ಅನುಭವವನ್ನು ಹೇಳ್ಕೊಳ್ಳೋದಕ್ಕೆ. ಸೊ ಹೇಗ್ ಗೊತ್ತಾಯ್ತು ಸರ್ Basava academy?
sir, ಫೇಸ್ಬುಕ್ಕಲ್ಲಿ ನೋಡೋದೆ ಸರ್ ನಾನು. ನಿಮ್ಮ ಒಂದು ಮಾತು ಹೇಳಿದ್ರೆ ಸ್ಕೈ ಬ್ಲೂನ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಗ್ಯಾಸ್ಟ್ರಿಕ್ ಅವೆಲ್ಲ ಇಲ್ಲಿಗೆ ಇಲ್ಲಿಗೆ ಹಚ್ಚಿ ಅಂತ ಹೇಳಿದ್ರಿ ಸರ್.
ಹ್ಮ್ ಹಾ ಹಾ
ಇದನ್ನು ಹಚ್ಚಿದೆ ಸರ್ ಒಂದು ವಾರ ಸರ್ ಅಷ್ಟಿದೆ ಅಷ್ಟೇ. ನಾನು ಒಂದು ವಾರದಲ್ಲಿ ನಿಜವಾಗ್ಲೂ ನಿಮ್ಮನ್ನು ಕೊಂಡಾಡಬೇಕು. ಹೇಳೋಕ್ಕೆ ನನಗೆ ಪದಗಳು ಬರ್ತಾ ಇಲ್ಲ ನಿಜವಾಗ್ಲೂ ಸರ್, ತಮಾಷೆಗೆ ಹೇಳ್ತಾ ಇಲ್ಲ.
ಹಾ
ಒಂದು ವಾರದಲ್ಲಿ ನಾನು ಗುಣ ಆಗಿದ್ದೀನಿ ಅಂದರೆ ನಾನು ಎಷ್ಟು ಮೆಡಿಸಿನ್ ತೊಗೊಂಡೆ ನಿಜವಾಗ್ಲೂ ಸುಳ್ಳು. ಧರ್ಮಸ್ಥಳ ಹೋಗಿದ್ದೆ, ಅಲ್ಲೊಂದು ಒಂದು ಲಕ್ಷ ಖರ್ಚು ಮಾಡಿದ್ದೆ ಸರ್. ಇಲ್ಲಿ ಮಂಡ್ಯದಲ್ಲೂ ಒಂದು 50,000 ಖರ್ಚು ಮಾಡಿದ್ದೆ ಸರ್. ಜಸ್ಟ್ ಈಗ ಒಂದು ಐದು ಎಲ್ಲ ನನ್ನ ಹತ್ರ ಇದೆ, ರೆಕಾರ್ಡ್ ಇದೆ ನನ್ನ ಹತ್ರ ಎಲ್ಲ, ಎಕ್ಸ್ರಾದು ಸ್ಕ್ಯಾನಿಂಗ್ ಎಲ್ಲ ಏನೂ ಆಗಿಲ್ಲ. ನಿಮ್ದು ಬರೀ ಒಂದು ವಾರದಲ್ಲಿ ನಾನು ಗುಣ ಆಗಿದ್ದೀನಿ.
ಏನೆಲ್ಲ ಸಿಂಪ್ಟಮ್ಸ್ ಇತ್ತು?
ನಮಗೆ ಅಸಿಡಿಟಿ, ಎದೆ ಉರಿಯೋದು ತುಂಬ, ಮತ್ತು ಮೋಷನ್ಗೆ ಹೋಗ್ತಿರ್ಲಿಲ್ಲ ಸರ್, ತುಂಬ ಪ್ರಾಬ್ಲಮ್ ಇತ್ತು. ಅದೇನಾಯ್ತು ಅಂತಲೇ ಗೊತ್ತಿಲ್ಲ. ನೀವು ತಗೊಂಡ್ಮೇಲೆ ಒಂದು ವಾರದಲ್ಲಿ ನಾನು ಅಷ್ಟು ಫ್ರೀ ಆಗ್ಬಿಟ್ಟಿದ್ದೀನಿ ಅಂದರೆ ಅಷ್ಟು ಫ್ರೀ, ಬಟ್ಟೆ ಎಲ್ಲ ಫುಲ್ಲು ಫುಲ್ ನಿರಾಳ ಆಗ್ಬಿಡ್ತು ಸರ್.
ಹೌದಾ?
ಫುಲ್ಲು ಫುಲ್ ಫುಲ್ಲು ಸುಳ್ಳು ಹೇಳ್ತಾ ಇಲ್ಲ ನಿಜವಾಗ್ಲೂ ಸರ್. ನಿಮ್ಮನ್ನ ಒಂದು ಪದದಲ್ಲಿ ಹೇಳೋಕ್ಕಾಗಲ್ಲ ನಾನು, ಅಷ್ಟು ನಿಮ್ಮನ್ನು ಕೊಂಡಾಡ್ಬಿಟ್ಟಿದ್ದೀನಿ ನಾನು ಸುಮಾರು ಜನ.
ಸೊ ಮ್ಯಾಜಿಕ್ ಆಗಿದ್ ಯಾವ ಕಲರ್ ಇಂದ?
ಮ್ಯಾಜಿಕ್ ಈ ಸ್ಕೈ ಬ್ಲೂ ಸರ್, ಇದೆ ಇದೇ ಇದೇ ಸ್ಕೈ ಬ್ಲೂ ಸರ್.
ಎಲ್ಲಿ ಹಚ್ಚಿದ್ರ?
ಇಲ್ಲಿಗೆ ಇಲ್ಲಿಗೆ ಸರ್, ಈಗ ಹೇಳಿ ಇಲ್ಲಿ ಗ್ಯಾಸ್ಟ್ರಿಕ್ ಇಲ್ಲಿಗೊಂದು ಸರ್.
ಇವಾಗ ಬೇರೆ ಕಡೆ ಎಲ್ಲ ಹಚ್ಚಿದ್ರ?
ಈಗ ಇಲ್ಲಿ ತೋರಾಯ್ತು ಸರ್, ಇಲ್ಲಿ ಟ್ರೀಟ್ಮೆಂಟ್ ಬಂದು ತಗೋ ಇವಾಗ.
ಇವತ್ತು ಸೊ ಇವರು ಟ್ರೀಟ್ಮೆಂಟ್ ತಗೊಂಡು ಆಮೇಲೆ ನೀವೇ ಟ್ರೈ ಮಾಡಿ ಆಮೇಲೆ ಬಂದಿರೋದು.
ನಾನು ಫಸ್ಟು ಟ್ರೀಟ್ಮೆಂಟ್ ತೊಗೊಂಡು ನಿಮ್ಮನ್ನ ಮೀಟ್ ಮಾಡಕ್ಕೆ ಬಂದೆ, ನೀವು ಇರಲಿಲ್ಲಲ್ಲ, ಅಲ್ಲಿ ನಾನು ತೋರಿಸ್ದೆ. ನಿಮ್ಮನ್ನು ತೋರಿಸಿ ಹೋಗಿದ್ದು ನಾನು. 10 o'clockಗೆ ಬಂದೆ ನಾನು ಬೆಳಗ್ಗೆ.
ನಾಲ್ಗೆ ತೋರಿಸಿ.
8 o'clockಗೆ ಬಂದೆ ಸರ್ ನಾನು.
ಸೊ
8 o'clockಗೆ ಬಂದು ತೋರಿಸಿ ನಾನು ಹೋಗಿ ತಿಂಡಿ ತಿಂದಿರಲಿಲ್ಲ, ನಾನು ಖಾಲಿ ಹೊಟ್ಟೆಲಿ ಬಂದಿದ್ದೆ. ನಿಮ್ಮ ಹತ್ರ ಮಾತಾಡಬೇಕು ಅಂತಲೇ ಅಲ್ಲಿಂದ ಬಂದಿದ್ದು. ಬಂದು ನೀವು ಇರಲಿಲ್ಲಲ್ಲ, ಅದಕ್ಕೆ ಹೋಗಿ ತಿಂಡಿ ತಿಂದು ಈಗ ಬಂದೆ
ಜನಸಾಮಾನ್ಯರಿಗೆ, ಕನ್ನಡಿಗರೇ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ಇದು ಹೇಳೋ ಅಂಥದ್ದಲ್ಲ, ಇದು ಬಂದು ಒಂದ್ಸತಿ ನೋಡಿ ಸರ್, ತುಂಬ ತುಂಬ ಚೆನ್ನಾಗಿದೆ. ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ ಅದನ್ನ. ನಾವಂತೂ ಒಂದು ವಾರದಲ್ಲಿ ರೆಡಿ ಆಗಿದ್ದೀವಿ. ಒಂದು ಸರ್, ಇದು ಅಲ್ಲೇ 10-15 ವರ್ಷದಿಂದ ಆಯಿತು ಸರ್.
ಎಷ್ಟು ವರ್ಷದಿಂದ ಇತ್ತು ಪ್ರಾಬ್ಲಮ್? ಓ,
ಓ ತುಂಬ ಹೆವಿದು ಸರ್ ಇದ್ದಿದ್ದು. ಒಂದು ವಾರದಲ್ಲಿ ನಾನು ಹುಷಾರಾಗಿದ್ದೀನಲ್ಲ ಸರ್, ಸುಳ್ಳು ಹೇಳ್ತಲ್ಲ ಸರ್, ಪ್ರಾಮಿಸ್. ಒಂದು ವಾರದಲ್ಲಿ ಹುಷಾರಾಗಿದ್ದೀನಿ ನಾನು.
ಕಲರಿಂದ
ಕಲ್ಲರಿಂದಲೇ, ಬರೀ ಒಂದೇ ಕಲರ್ ನೀವು ಹೇಳಿದ್ದು.
ಎಷ್ಟು ದುಡ್ಡು ಖರ್ಚು ಮಾಡಿದ್ರಿ?
ಏನು ಖರ್ಚು ಮಾಡಿಲ್ಲ, ಒಂದು 20 ರೂಪಾಯಿ 25 ರೂಪಾಯಿ ಖರ್ಚು ಮಾಡಿದ್ದೀನಿ ಪೆನ್ಗೆ. ಬರೀ 25 ರುಪೀಸ್ ಸರ್ ಅಷ್ಟೇ.
ಅಷ್ಟೇ.
ಹಾಂ, ಸ್ಕೆಚ್ ಪೆನ್ ತೊಗೊಂಡೋದೆ, ನೀವು ಹೇಳಿದ್ರಿಂತ ಒಂದು ಹಾಕಕ್ಕೆ ಶುರು ಮಾಡಿದೆ. 4 ಡೇಸ್ ಹಾಕಿದ್ದೀನಿ ಅಷ್ಟೇ ನಾನು. 4 ಡೇಸ್ಗೆ ಫುಲ್ ಕ್ಲಿಯರ್ ಆಗ್ಬಿಡ್ತು ನನಗೆಲ್ಲ.
ಜನಕ್ಕೆ ತಮ್ಮ ಅನುಭವದಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ?
ಜನಕ್ಕೆ ಏನಿಲ್ಲ ಸರ್, ಬರಲಿ ತಗೊಳ್ಳಿ ಎಲ್ಲರೂ ಟ್ರೀಟ್ಮೆಂಟ್.
ಬರೋದು ಬೇಡ, ಯೂಟ್ಯೂಬ್ ಫೇಸ್ಬುಕ್ ಅಲ್ಲೇ
ಹಾಂ ಯೂಸ್ ಅದರಲ್ಲೇ ಹಾಕೊಳ್ಳಿ ಸರ್, ನೀವು ಕಲರ್ ಹಾಕೊಳ್ಳಿ, ಕಲರ್ ಹಾಕೊಳ್ಳಿ. ನೀವು ಇಲ್ಲಿಗೆ ಬಂದ್ರೆ ನಿಮ್ಗೆ ಒಳ್ಳೇದು ಸರ್. ಒಂದ್ಸತಿ ಮೀಟ್ ಮಾಡಿ ಅವ್ರನ್ನ,
ಅಲ್ಲ, ನಮ್ಮನ್ನ ಇಷ್ಟು ಜನ ಕ್ರೌಡ್ ನೋಡಿರಲ್ಲ ಎಲ್ಲಿ
ಒಂದ್ಸತಿ ಮೀಟ್ ಮಾಡಿ ನೀವು ಸರ್, ನೀವೇ ಹಾಕೊಳ್ಳಿ ಕಲರ್ನ, ನಿಜವಾಗ್ಲೂ ಒಳ್ಳೇದಾಗುತ್ತೆ. ನಮ್ಗಂತೂ 100% ಹುಷಾರಾಗಿದ್ದೀನಿ ಸರ್.
ಏನಾದ್ರು ಸೈಡ್ ಎಫೆಕ್ಟ್ ಆಯ್ತಾ?
ಏನೂ ಆಗಿಲ್ಲ ಸರ್, ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ ಸರ್. ಸ್ವಲ್ಪ ಇದೊಂಚೂರು ಜಿಮ್ ಬಂತು ಅಷ್ಟೇ, ಬೇರೆ ಏನು ನನಗೆ ಬೇರೆ ಸೈಡ್ ಎಫೆಕ್ಟ್ ಏನೂ ಆಗಿಲ್ಲ. ಅವತ್ತಿಂದ ಇವತ್ತರೆಗೂ ನಾನು ಮೋಷನ್ ಕ್ಲೀನಾಗಿ ಹೋಗ್ತಾ ಇದ್ದೀನಿ, ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ, ಊಟ ಚೆನ್ನಾಗಿ ತಿಂತಾ ಇದ್ದೀನಿ.
ಊಟ
ಫಸ್ಟ್ ತಿನ್ನೋಕ್ಕಾಯ್ತಿರಲ್ಲ ಸರ್, ಊಟ ತಿನ್ನೋಕ್ಕಾಗ್ತಿರಲ್ಲ sir.
ಸೂಪರ್. ನೋಡಿ, just this is your stomach reflex.
Okay sir, okay okay, ಹಾಂ ಅಷ್ಟೇ ಸರ್, ಅಷ್ಟೇ ಅಷ್ಟೇ ಮಾಡಿರೋದು,
ಇಷ್ಟೇ ಇಷ್ಟೇ ಅಲ್ವಾ?
ಅಷ್ಟೇ ಸರ್, ಅಷ್ಟೇ ಅಷ್ಟೇ ಮಾಡಿರೋದು.
ಇನ್ನು ಬೇರೆ ಏನಾದ್ರು ಮಾಡಿದ್ರೆ?
ಇಲ್ಲೊಂದು ಇದೆ, ಅದು ಇಲ್ಲಿ ಇದು ಹಚ್ಚಿದೆ, ಅದು ಆರೆಂಜ್ ಹಾಕಿ ಆರೆಂಜ್ ಹಚ್ಚಿದೆ ಸರ್, ಸುಳ್ಳು ಹೇಳ್ಬಾರ್ದು.
ಇಲ್ಲೊಂದು ಆರೆಂಜು,
ಆರೆಂಜ್ ಓಕೆ, ಅದೊಂದೇ ಸರ್. ನೋಡಿ ಇಲ್ಲಿ ಹಚ್ಚಿದೆ ನೋಡಿ, ಇಷ್ಟೇ ಸರ್ ನಾನು ಮಾಡಿರೋದು.
ಇಷ್ಟೇ ಆರೆಂಜು ಮತ್ತೆ
ಹಾಂ ಹಾಂ, ಎರಡು ಮತ್ತೆ ಇನ್ನೊಂದು ಎಲ್ಲ ಮಂಡಿ ನೋವಿತ್ತು ಸರ್ ತುಂಬಾ ನನಗೆ. ಇಲ್ಲಿ ಕಟ್ಟ ಕಟ್ಟ ಅನ್ನೋದು ಸರ್ ಮಂಡಿ ನೋವು. ಮಂಡಿ ನೋವಿಗೆ ಎರಡು ಇದು ಗ್ರೀನ್ ಸ್ಕೈ ಬ್ಲೂ ಹೇಳಿದ್ರಲ್ಲ ಇಲ್ಲಿ, ಇಲ್ಲೊಂದು ಇಲ್ಲೊಂದು, ಹಾಂ ಸ್ಕೈ ಬ್ಲೂ ಇಲ್ಲಿ ಇಲ್ಲೊಂದು ಮತ್ತೆ ಇಲ್ಲೊಂದು ಹಚ್ಚಿದೆ ಸರ್.
ಸ್ಕೈ ಬ್ಲೂ. ಹಾ ಹಾ
ಹೊಲ್ಟಾಯ್ತು, ಹೊಲ್ಟ ಹೋಗೋದೆ ಸರ್.
ಹೋಯ್ತು.
ಇಲ್ಲ ಪ್ರಾಮಿಸ್ ನಡೀತಾ ಇದೀನಿ ಇವತ್ತು.
ಸರ್ಜರಿ ಅಂತಾರ ಜನ.
ಯಾವ ಸರ್ಜರಿನೂ ಬೇಡ ಸರ್. ನಾನು ನಿಮ್ಮನ್ನ ಹೇಳಕ್ ನನಗೆ ಮಾತಲ್ಲಿ ಹೇಳಕ್ಕಾಗಲ್ಲ ನಿಮ್ಮನ್ನ, ನೀವೇನು ಅಂತ. ನನಗೆ ತುಂಬಾ ಖುಷಿಯಾಗಿ ನಮ್ಮ ಮಿಸಸ್ನು ಕರ್ಕೊಂಬಂದಿದ್ದೀನಿ, ಇಲ್ಲೇ ಕರ್ಕೊಂಬಂದು ಈಗ ಟ್ರೀಟ್ಮೆಂಟ್ ಕೊಡ್ಸಿದ್ದೀನಿ ಸರ್ ಅವ್ರಿಗೆ ಟೈರಾಯ್ಡ್ಗೆ.
ಸೂಪರ್, ಒಳ್ಳೇದಾಗ್ಲಿ ಸರ್. ನಾವ್ ಏನ್ ಕಲರ್ ಹೇಳ್ತಾ ಇದೀವಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ತಮ್ಮ.
ನಿಮ್ಮನ್ನ ಮಾತಲ್ಲಿ ಹೇಳಕ್ಕಾಗಲ್ಲ ಸರ್, ಮಾತಲ್ಲೇ ನಿಮ್ಮನ್ನ ಏನು ಮಾಡೋಕ್ಕಾಗಲ್ಲ. ನಿಮ್ಮಂಥ ವ್ಯಕ್ತಿ ಬೇಕು.
ನೋಡೋಣ ಸರ್ ಏನಾಗುತ್ತೆ.
ಏನ್ ಸರ್ ಕಲ್ಲರಲ್ಲಿ ಹುಷಾರಾಯ್ತೀರ ಅಂದ್ರೆ ಏನ್ ಮೇರ ಅದ್ ಏನಂತಾರ, ಅದೇನೋ ಹೇಳ್ತಾರಲ್ಲ ದೈವಶಕ್ತಿ, ಆ ದೇವನೇ ಇರು.
ಇಲ್ಲ, ದೈವ ಅಲ್ಲ, ಇದು ಸೈನ್ಸ್.
ಆದ್ರೂ ನಿಮ್ಮನ್ನ ಕೊಂಡ್ ಮಾತಲ್ಲಿ ಹೇಳಕ್ಕಾಗಲ್ಲ ಸರ್. ನಾನು ನಿಮ್ಮನ್ನ ಮಾತಲ್ಲಿ ನಿಮ್ಮನ್ನ ಏನೋ ನನ್ನ ಕೈಲಿ ಹೇಳಕ್ ಪದಗಳೇ ಬರ್ತಾ ಇಲ್ಲ ನಿಮ್ಗೆ
ಇಲ್ಲ, ಕೆಲವರು ಗ್ರೇಟ್ ವರ್ಕ್ ಅಂತಾರೆ, ಕೆಲವರು ಡೌಟ್ ಪಡ್ತಾರೆ ಹೇಗಾಗತ್ತೆ ಅಂತಾರೆ. ಬಟ್ ಇದು ನಮ್ಮ ಅನುಭವಕ್ಕೆ ಬಂದಿರೋ ಹೇಳ್ತಾರೆ.
ಸರ್. ಸರ್ ನಿಜವಾಗ್ಲೂ ಹೇಳ್ತೀನಿ ನೋಡಿ ಸರ್, ಮಂಡಿ ಇದು ಮಡ್ಚಕ್ ಆಯ್ತಿರ್ಲಿಲ್ಲ ಸರ್.
ಇವಾಗ ಮಾಡಿಸ್ತದೆ
ಏ ಚಪ್ಪಲಿ ಹಾಕೊಂಡು ಕುತ್ಕೋತೀನಿ ಸರ್, ಏನ್ ನೀವು ಹಂಗ ಆಯ್ತಿರ್ಲಿಲ್ಲ ಸರ್, ಕುತ್ಕೊಂಡೇ ಇಲ್ಲ ನಾನು ಚಪ್ಪಲಿಗಳು ಹಾಕೊಂಡು.
ಮೊದ್ಲು.
ಇರೋದನ್ನ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ, ನಿಜವಾದ್ದು ಇದು,
ಸೂಪರ್, ತುಂಬಾ ತುಂಬಾ.
ಸುಳ್ಳು ಗಿಳ್ಳು ಹೇಳ್ತಾ ಇಲ್ಲ ನಾನು. ಪೂರ ಈಗ ಮಡ್ಚಕ್ಕೆ ಆಯ್ತಿರ್ಲಿಲ್ಲ ಸರ್, ಸುಳ್ಳು ಯಾಕೆ?
ಏನ್ ಕೆಲ್ಸ ತಮ್ದು?
ನಾನು auto driver sir.
Auto driver. Okay.
ಕುತ್ಕೊಳಕ್ ಆಯ್ತಿರ್ಲಿಲ್ಲ ಸರ್, ಹಿಂಗ್ ಮಡ್ಚಕ್ಕೆ ಆಯ್ತಿರ್ಲಿಲ್ಲ, ಹಿಂಗೆಲ್ಲಿ ಇಷ್ಟು ಇರ್ಲಿಲ್ಲ ನಾನು. ಅಯ್ಯೋ ಅಪ್ಪ, ಆಟೋ ಓಡ್ಸಕ್ ಬ್ರೇಕ್ ಹಿಡಿಯಕ್ ಆಗ್ತಿರ್ಲಿಲ್ಲ ನನಗೆ. ಆಟೋ ಡ್ರೈವರ್ ಸರ್ ನಾನೊಬ್ಬ ನಾಗಮಂಗಲದಲ್ಲಿ. ಸುಮಾರು ಜನ ಬಂದಿದಾರಲ್ಲೇ, ಆದ್ರೂ ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ ಈ ಟ್ರೀಟ್ಮೆಂಟ್ ತಗೊಂಡು ನಾನು ಇವತ್ತು ಹೋಗ್ತಾ ಇದ್ದೀನಿ ಅಂತಲೇ ಹೇಳಿ ಬಂದಿದ್ದೀನಿ ಸರ್.
<laughs> ತುಂಬಾ ಖುಷಿ ಆಯ್ತು.
ಹೋಗ್ತಾ ಇದ್ದೀನಿ ನಾನು.
ಎಷ್ಟೋ ಜನ ಮಂಡಿಗೆ ನೀ ಸರ್ಜರಿ ಮಾಡಿಸ್ಬೇಕು, ಡೈಜೆಷನ್ಗೆ ಇನ್ನ ಏನೇನೋ ಎಂಡೋಸ್ಕೋಪಿ ಕಲನೋಸ್ಕೋಪಿ ಅಂತಾರೆ.
ಸರ್ ಎಲ್ಲಾನು ಮಾಡಿಸ್ಬಿಟ್ಟಿದ್ದೀನಿ ಸರ್. ನಾನು ಮಾಡಿರೋ ದುಡ್ಡು ಹೆಚ್ಚು ಕಮ್ಮಿ 2-3 ಲಕ್ಷ ಖರ್ಚು ಮಾಡಿದ್ದೀನಿ ಸರ್.
ಇಲ್ಲಿ 25 ರೂಪಾಯಿ ವಾಸಿ
25 ರೂಪಾಯಿ ವಾಸಿ ಮಾಡ್ಕೊಂಡಿದ್ದೀನಿ ದಣಿಗಳೇ. ಎಲ್ಲಾರು ಬನ್ನಿ, ಆ ಸ್ಕೆಚ್ ಪೆನ್ ತಗೊಂಡು ಫೇಸ್ಬುಕ್ ನೋಟ್ ಮಾಡ್ಕೊಳ್ಳಿ ಸಾಕು, ನೀವೇ ಹುಷಾರಾಗ್ಬಿಡ್ತೀರಾ.
ಅಷ್ಟೇ.
ಒಂದ್ ವಾರ ಮಾಡಿ ಸಾಕು, ನೀವು ಜಾಸ್ತಿ ಬೇಡ, ಒಂದೇ ವಾರ 3ರಿಂದ 4 ದಿವಸ ಹಚ್ಚಿ ಸರ್, ನೀವು ಹುಷಾರ, ನಾನ್ ಗ್ಯಾರಂಟಿ ಕೊಡ್ತೀನಿ. ಕರೀರಿ, ನೀವು ಹೇಳಿದ ತಕ್ಕ ನಾನು ಬರ್ತೀನಿ.
ನಮ್ಮ ಉದ್ದೇಶನ ಇಷ್ಟೇ ವೆಂಕಟೇಶ್, ಇಲ್ಲಿ ನಾನು ಕರ್ನಾಟಕದ ಹಳ್ಳಿ ಹಳ್ಳಿನಲ್ಲಿ ತಲುಪಬೇಕು ಅಂದ್ರೆ ಎಲ್ಲಾ ವಿಡಿಯೋಸ್ ಇದೆ.
ಸರ್ ನೀವು ದೇವರು ಅಂತೆಲ್ಲ ತಿಳ್ಕೊಬೇಕು ನಾನು.
ಇಲ್ಲ ಅಲ್ಲ ಇಲ್ಲ ಅಲ್ಲ ಸರ್, ಇಲ್ಲ
ಇಲ್ಲ ಸರ್, ನೀವು ಏನ ಎಲ್ಲ ನಿಮ್ಮ ಪಾದ, ನಮ್ಮ ಪಾಲಿಗೆ ನೀವು ದೇವರು ಸರ್. ಒಂದು ಪೆನ್ನಲ್ಲಿ ನಾವು ಹುಷಾರಾಗಿದ್ದೀವಿ ಸರ್, ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ.
ಇಲ್ಲ ಸರ್, ನಿಮ್ ತರ ಲಕ್ಷಾಂತರ ಜನ ಸಫರ್ ಆಗ್ತಿದ್ದಾರೆ. ಅವ್ರಿಗೆಲ್ಲ ನಾನು ಏನ್ ಹೇಳಕ್ ಇಷ್ಟಪಡ್ತಾ ಇದೀನಿ ಅಂದ್ರೆ, ನೀವ್ ಎಲ್ಲಿ ಹೋಗೋದು ಬೇಡ, ಇಲ್ಲಿಗೂ ಬರೋದು ಬೇಡ. ನೀವ್ ಹೇಳ್ದಂಗೆ 25 ರೂಪಾಯಿ 50 ರೂಪಾಯಿಗೆ ಸ್ಕೆಚ್ ಪೆನ್ ಸಿಗುತ್ತೆ, ಹೋಗಿ ತಗೊಳ್ಳಿ.
ಯಾರು
ಇವಾಗ ಎಸಿಡಿಟಿ ಬೇಕಾ, ಶುಗರಿ ಬೇಕಾ, ಮಂಡಿ ನೋವು ಬೇಕಾ, ಬ್ಯಾಕ್ ಪೇನ್ ಬೇಕಾ, ಮೆನ್ಸಸ್ ಪ್ರಾಬ್ಲಮ್ ಬೇಕಾ, ಕಣ್ಣಿನ ತೊಂದರೆ ಬೇಕಾ, ಎಲ್ಲ ವಿಡಿಯೋ ಇದಾವೆ.
ನೋಡಿ ಸರ್, ಕಣ್ಣು ತುಂಬಾ ತೊಂದರೆ ಇತ್ತು ಸರ್, ಅದಕ್ಕೂ ಹೇಳ್ಬಿಡ್ತೀನಿ ನಿಮ್ಗೆ. ಕಣ್ಣು ತುಂಬಾ ತೊಂದರೆ ಇತ್ತು ಸರ್ ನನಗೆ, ಏನು ಉರಿಯೋದು ತುಂಬಾ. ಎರಡು ಯಾವ್ದೋ ಕಲರ್ ಕೊಟ್ಟಿದ್ರೆ ಸ್ಕೈ ಬ್ಲೂನ, ಮತ್ತೆ ಇಲ್ಲಿ ಇಲ್ಲಿ ಅದು ಹಚ್ಚಿದ್ದೀನಿ ಸರ್, ಕಮ್ಮಿ ಆಗಿದೆ. ನಾನು ಇಲ್ಲಿ ಬಂದಿದ್ದೀನಲ್ಲ ಅಂತ ನಿಮ್ಮ ಎಲ್ಲ ಹೇಳಿ ಹಚ್ಕೊಂಡಿದ್ದೀನಿ ಸರ್, ಕಮ್ಮಿ ಆಗಿದೆ ಸರ್.
ಸೂಪರ್
ಕಣ್ಣು ಅಷ್ಟೇ ಸರ್, ಕಣ್ಣು ನಂದು ತುಂಬಾ ಇದಾಗೋದು, ಚುಚ್ಚೋದು ಹಾಕೊಂಡು. ಆಟೋ ಡ್ರೈವರ್ ಅಲ್ವಾ ನಾನು, ಕಣ್ಣು ಎದುರುಗಡೆ ಬಂದ್ರೆ ಬೆಳಕು ಹೊಡಿಯೋದು ನನಗೆ. ಈಗ ಕಣ್ಣು ಪರವಾಗಿಲ್ಲ ಸರ್.
ಸೂಪರ್,
ನೋಡಿ, ಇವೆರಡೇ ನಮ್ಗೆ ಹೇಳಿರೋದವರು.
<laughs> ಅದ್ಭುತ.
ಅದ್ಭುತ ಅಂದ್ರೆ ಹೇಳಕ್ಕಾಗಲ್ಲ ಸರ್, ಅವ್ರ ಮಾತಲ್ಲಿ ನಾನು ಮುಗ್ಸಕ್ಕಾಗಲ್ಲ. ಅದ್ ಮಾತಾಡ್ಬೇಕು ಅಂತಲೇ ಪಾಪ ಅಲ್ಲಿಂದ ಬಂದಿದ್ದೀನಿ ನಾನು, ಸರ್ ಹತ್ರ ಮಾತಾಡೇ ಹೋಗ್ಬೇಕು ಅಂತ ಬಂದಿದ್ದು.
ತುಂಬಾ ತುಂಬಾ ಧನ್ಯವಾದಗಳು Venkatesh, thank you very much.
ಓಕೆ ಸರ್, ಓಕೆ, ಹಾಂ ಓಕೆ, ಹಾಂ
ನೀವು ಎಲ್ರಿಗೂ ಹೇಳಿ, ಇದು ದುಡ್ಡಿಲ್ಲದ್ದು, ಸೈಡ್ ಎಫೆಕ್ಟ್ ಇಲ್ಲಿದ್ದು, ತಮ್ಮ ಮನೇಲೆ ಕೂತ್ಕೊಂಡು ಮಾಡ್ಕೊಳ್ಳಿ.
ಮಾಡ್ಬೋದು ಸರ್. ಎಲ್ಲ ತೊಗೊಂಡಿದ್ದೀನಿ ಸರ್, ಬುಕ್ ಎಲ್ಲ ತೊಗೊಂಡು, ಬುಕ್ಕು ತೊಗೊಂಡಿದ್ದೀನಿ, ಎಲ್ಲ ತೊಗೊಂಡಿದ್ದೀನಿ ಸರ್, ತೊಗೊಂಡಿದ್ದೀನಿ.
ಇದೊಂದು ಬುಕ್ ಸಾಕು. ಇದರಲ್ಲಿ 180 ಪ್ರೋಟೋಕಾಲ್ಸ್ ಇದೆ.
ಹ್ಞೂ ಹಾಂ ಹಾಂ ಇದೊಂದು ಬುಕ್ ತೊಗೊಳ್ಳಿ ಸರ್, ಸಾಕು ನೀವು. ಪ್ರತಿಯೊಂದು ಇದರಲ್ಲಿದೆ. ನಾನು ನಿಜವಾಗ್ಲೂ ನಾನು ಅನುಭವಿಸಿರೋದನ್ನ ಹೇಳ್ತಾ ಇರೋದು, ಸುಳ್ಳು ಅವ್ರ ಹತ್ರ ಹೇಳ್ಸ್ಕೊಂಡು ಪಾಲ್ಸ್ಕೊಂಡು ಹೇಳ್ತಾರೆ ಸರ್. ನಾನು ನಿಜವಾಗ್ಲೂ ಅನುಭವಿಸಿರೋದು ಇದು. ಬರೀ 4 ಡೇಸಲ್ಲಿ ಹಚ್ಚಿದ್ದೀನಿ ಅಷ್ಟೇ. 4 ಡೇಸಲ್ಲಿ ನಾನು ಫುಲ್ ಶರೀರನೇ ಫ್ರೀ ಆಗೋಯ್ತು. ಹೊಟ್ಟೆ ಹಂಗೆ ಉಬ್ಬರ್ಸ್ಕೊಂಡಿತ್ತು ಸರ್ ನನಗೆ, ಉಬ್ಬರ್ಸ್ಕೊಳ್ಳೋದು ಹೊಟ್ಟೆ,
ಸೂಪರ್.
ಹಾಂ ಹೊಟ್ಟೆ ಉಬ್ಬರ್ಸ್ಕೊಳ್ಳೋದು ನನಗೆ ತುಂಬಾ ಉಬ್ಬರ್ಸ್ಕೊಳ್ಳೋದು. ನೋಡಿ, ಒಂದು 3ರಿಂದ 4 ದಿವಸ ಹಚ್ಚಿ ಅಂದ್ರು, 4 ದಿವಸ ಹಚ್ಚಿದ್ ನಾನು. ಈಗ ಸಾರ್ ನೋಡಿ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಇಲ್ಲಿಗೆ ಬಂದೆ. ಅವ್ರಿಗೆ ಪದದಲ್ಲಿ ಮಾತಲ್ಲಿ ಹೇಳಕ್ಕಾಗಲ್ಲ ಸರ್ ಅವ್ರನ್ನ ಪಾಪ.
ಇಲ್ಲ ಸರ್, ನಾವೇನ್ ದೊಡ್ಡದೇನ್ ಮಾಡ್ತಾ ಇಲ್ಲ, ನಮ್ಗೆ ಗೊತ್ತಿರೋದನ್ನ ಜನಕ್ಕೆ ಹಂಚ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ
ಇಲ್ಲ ಸರ್, ನಾನು ಮೊದ್ಲೇ ಹೇಳ್ಬಿಡ ಸರ್, ಮಾತಲ್ಲಿ ನಿಮ್ಮನ್ನ ಏನು ಹೇಳಕ್ಕಾಗಲ್ಲ. ಒಂದೇ ಒಂದ್ ರೂಪಾಯಿ ಸ್ಕೆಚ್ ಪೆನ್ ಅಲ್ಲಿ ನೀವು ಹುಷಾರ್ ಮಾಡ್ತಾ ಇದೀರಾ ಅಂದ್ರೆ ನಾವು ಖರ್ಚು ಮಾಡಿರೋ ದುಡ್ಡು ಎಲ್ಲಿ ಸರ್? ಹಾ, 4-5 ಲಕ್ಷ ಖರ್ಚು ಮಾಡಿದೀನಿ ಸರ್. ಧರ್ಮಸ್ಥಳದಲ್ಲಿ ಹೋಗಿ ಒಂದು ತಿಂಗಳು ಅಡ್ಮಿಟ್ ಆಗಿದ್ದೆ. ಸುದರ್ಶನ್ ಡಾಕ್ಟರ್ ಅಂತ ಹೇಳಿ ಮಂಡ್ಯದಲ್ಲಿ ಹೋಗಿ ಅಡ್ಮಿಟ್ ಆಗಿದೆ ಸರ್. ಸುಮ್ಮನೆ ಆಸ್ಕ್ರಾ ಸ್ಕ್ಯಾನಿಂಗ್ ಅದು ಇದು ಅಂತೇಳಿ ಸುಮ್ಮನೆ ದುಡ್ಡು ಕಿತ್ರು. ಏನ್ ಒಂದು ಚೂರು ಗುಣ, ಬರೀ ಮಾತ್ರೆ ನುಂಗು ಹೋಗು, ಮಾತ್ರೆ ತಗೋ ಬಾ, ಯಾವ ಮಾತ್ರೆನೂ ಇಲ್ಲ ಸರ್ ಇದರಲ್ಲಿ. ಬರೀ 3 ದಿವಸ 4 ದಿವಸ ಹಚ್ಚಿದೆ, ಹೊಟ್ಟೆನೆ ಫ್ರೀ ಆಗೋಯ್ತು ನಾನು.
ಅಷ್ಟೇ. ನಿಮ್ಗೆ ಇನ್ಮೇಲೆ ಯಾವಾಗೇ ಪ್ರಾಬ್ಲಮ್ ಆದ್ರೆ ಅದನ್ನ ಮಾಡಿ ಅಷ್ಟೇ.
ಹ್ಞೂ ಅಷ್ಟೇ.
ನಿಮ್ಗೆ ಗೊತ್ತಾಯ್ತಲ್ವಾ?
ಓ
ಇವಾಗ ಇದ್ರಲ್ಲಿ ಎಲ್ಲ ಪ್ರೋಟೋಕಾಲ್ಸ್ ಇದೆ ಇಲ್ಲಿ.
ಇದೆ ಇದೆ ಸರ್, ತೊಗೊಂಡಿದ್ದೀನಿ ಸರ್.
ನೀವು ನೋಡಿದ್ರೆ ಎಲ್ಲ ಪ್ರೋಟೋಕಾಲ್ಸ್ ನೋಡಿ.
ಹಾಂ ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಸರ್.
ನಿಮಗೆ ನೀವೊಂದೇ ಎಲ್ಲ ಮಾಡಬೇಡಿ.
ಹಾಂ, ಬೇರೆಯವ್ರಿಗೂ ಹೇಳ್ಕೊಡ್ತೀನಿ.
ಇವಾಗ ನೋಡಿ, ನೀವ್ ಯಾರೋ ನಂಗೆ ಗೊತ್ತಿಲ್ಲ, ನಿಮಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ಕೊಟ್ಟಿದ್ದೀನಿ.
ಹೌದು ಸರ್, ಹೌದೌದು.
ನಿಮಗೆ ಯಾರೇ ಇರ್ಬೋದು, ನಿಮ್ ಶತ್ರುನೇ ಆಗಿರ್ಬೋದು, ಅನಾರೋಗ್ಯದಿಂದ ನೋಡ್ಬೇಡಿ.
ಹಾಂ ಹಾಂ ಈಗ ಇಬ್ರು ಹುಷಾರಾಗಿದ್ದಾರೆ ಸರ್. ನಾನೇ ಹಾಕಿದ್ದೀನಿ ಅವ್ರಿಗೆ. ಹಾಂ ಹಾಕಿದ್ದೀನಿ ಸರ್.
ಅಷ್ಟೇ. ನಿಮ್ಮ ಆಟೋದಲ್ಲಿ ಸ್ಕೆಚ್ ಪೆನ್ ಇಟ್ಕೊಂಡಿರಿ.
ಈ ಆಟೋದಲ್ಲೇ ಇದೆ ಸರ್.
ಆಟೋದಲ್ಲೇ ಇದೆ. ಮತ್ತೆ ಈಗಾಗಲೇ ಇಬ್ಬರಿಗೆ ಆಲ್ರೆಡಿ ಹಚ್ಚಿದ್ದೀನಿ ಸರ್.
ಅಷ್ಟೇ. ಹ್ಮ್
ಅವರು ನಿನ್ನೆ ಬಂದು ಹೇಳೋರು, ವೆಂಕಟೇಶ್ ಏನೇ ಇದು ಅಂದ್ರು.
ಹ್ಮ್ ಅಷ್ಟೇ.
ನಾನಿವತ್ತು ಹೋಗಿ ಬರ್ತೀನಿ ಸರ್ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಬಂದೆ ನಾನು.
ಇವಾಗ ನಾನು ಆರೋಗ್ಯವಾದ ಸಮಾಜನ ನೋಡ್ಬೇಕು ಅನ್ನೋದು ನನ್ನ ಹೆಬ್ಬಯಕೆ. ಹಾಗಾಗಿ ನೀವು
ಇಲ್ಲ ಬಿಡಿ ಸರ್, ಒಂದ್ರು ಯಾರು ಸರ್ ಮಾಡ್ತಾರೆ ಇವತ್ತು? ಅಲ್ಲೋದ್ರೆ ಲಕ್ಷ ಕಟ್ಲೆ ದುಡ್ಡು ತಗೊಳ್ಳೋ ಜಾಗದಲ್ಲಿ ನೀವು ಒಂದು ಸ್ಕೆಚ್ ಪೆನಲ್ಲಿ 5 ರೂಪಾಯಿ ಪೆನ್ನಲ್ಲಿ ನೀವು ಹುಷಾರು ಮಾಡ್ತಾ ಅಂದ್ರೆ ನಾನು ಹೇಳಕ್ಕೆ ಆಗಲ್ಲ ನಾನು ನಿಮ್ಮನ್ನ.
ಇದು ಯಾವುದೇ ಸ್ವಾರ್ಥಕ್ಕೆ ಮಾಡ್ತಿರೋದಲ್ಲ, ಸ್ವಾರ್ಥಕ್ಕೆ ಮಾಡ್ತಿರೋದಲ್ಲ, ಸಮಾಜದಲ್ಲಿ ಬದಲಾವಣೆ ಆಗ್ಬೇಕು ಅನ್ನೋ ದೂರದೃಷ್ಟಿಯಿಂದ ಮಾಡ್ತಿದ್ವಿ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ, ಆಗಿದೆ ಸರ್, ಹುಷಾರಾಗಿದ್ದೀನಿ. 100ಕ್ಕೆ 95% ಗ್ಯಾರಂಟಿ ಕೊಡ್ತೀನಿ. ಎಲ್ಲರೂ ಉಪಯೋಗಿಸಿ, ಕಲ್ಲರಿಗೆ ಬನ್ನಿ, ಎಲ್ಲರೂ ಎಲ್ಲರೂ ತೊಗೊಳ್ಳಿ.
<laughs>
ಫೇಸ್ಬುಕ್ ನೋಡೇ ಮಾಡಿ ಸರ್, ನೀವು ಹುಷಾರಾಗಿಲ್ಲ ನಾನು ಕೇಳಿ ಸರ್, ನಾಗಮಂಗಲದಲ್ಲೇ ಇರ್ತೀನಿ ವೆಂಕಟೇಶ್ ಅಂತ, ಆಟೋ ಡ್ರೈವರ್ ನಾನು.
ಅಷ್ಟೇ. Thank you very much.
Okay sir, okay okay.
Thank you.